ಲೋಟಸ್ ಹಾಕೊಳೋದು ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ.
ನೋಡ, ನಂಗೂ ಬೇಕು ಅಂತ ಇದ್ದಾಳೆ.
ನನ್ನ ಮೆಹಂದಿ ನೋಡಿ.
First time Bausch.
Very light, very light sensation. ಅಂತೂ ಬ್ಯೂಟಿಫುಲ್ ಆಗಿ ಎಷ್ಟೊಂದು ಗಣೇಶಗಳು ಮಾಡಿದ್ದಾರೆ. ಇಲ್ಲಿ ಗೌರಿಗೆಲ್ಲ ಪೇಂಟ್ ಕೂಡ ಮಾಡ್ತಾ ಇದ್ದಾರೆ. ಮುದ್ದು ಗಣೇಶ. ನಾವ್ ತೋರ್ಸಕ ನೋಡ್ರಿ, ಜಡೆ ಟ್ರೈ ಮಾಡಕ್ ಹೋಗಿ ಎಂತ ಜಡ ಹಾಕೋ ಇಂಥ ಜಡ. ಈ ಓಲೆ ಬಗ್ಗೆ ತುಂಬಾ ಜನ ಕೇಳ್ತಿದ್ರಲ್ಲ. ಆ್ಯಂಡ್ ಫೈನಲಿ ಮೇಕಪ್ ಅಂತೂ ಮುಗೀತು. ಪ್ರಿಟಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಗಣೇಶ ಹಬ್ಬಕ್ಕಾಗಿ ನಾವು ಫೋಟೋ ಶೂಟನ್ನು ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ವಿ. ಅದು ಸ್ಪೆಷಲಿ ನಾನು, ದೀಪು, ರಶ್ಮಿ ಮೂರು ಜನನೂ ಸೇರಿ ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂದರೆ ನಮ್ಮ ಚೋಟಿನೂ ಕೂಡ ಇನ್ಕ್ಲೂಡ್ ಆಗಿದ್ಲು ಆ ಫೋಟೋಶೂಟಲ್ಲಿ. ಸಿಕ್ಕಾಪಟ್ಟೆನೂ ಟಾರ್ಚರು ಕೂಡ ಮಾಡಿದ್ಲು. ಅದನ್ನು ಈ ಅಪ್ಕಮಿಂಗ್ ವಿಡಿಯೋಸಲ್ಲಿ ನೀವು ನೋಡ್ತೀರಾ. ಈ ವಿಡಿಯೋದಲ್ಲಿ ನಾವು ಹೇಗೆ ಪ್ರಿಪೇರ್ ಆದ್ವಿ, ಏನೆಲ್ಲ ಕಾಸ್ಟ್ಯೂಮ್ನ ಚೂಸ್ ಮಾಡಿದ್ವಿ ಎಲ್ಲನೂ ಕೂಡ ಇದರಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಿದ್ರೋ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೆಷನ್ ನಡೀತಾ ಇದೆ. ಹೆಂಗೆ ಮಾಡಬೇಕು ಅಂತ ಅಂದ್ಬಿಟ್ಟು ಇದು ನೋಡ್ರಿ, ಕೋತಿ ಹೆಂಗಿದೆ ಇದು. ಇದು ನಮ್ಮ ಪ್ಲ್ಯಾನ್ ಆ್ಯಕ್ಚುಲಿ ಈ ಥರ ಬರಬೇಕು ಅನ್ನೋದು ಚೆನ್ನಾಗಿರತ್ತೆ ಎಸ್ಥೆಟಿಕ್ ಆಗಿ ಅಂತಂದ್ಬಿಟ್ಟು ಇಲ್ಲಿಗೆ ಎಸ್ಥೆಟಿಕ್ ರಾಣಿ ಇಲ್ಲಿ ಕೂತ್ಕೊಂಡಿದ್ದಾರೆ. ಅವ್ರಿಗೆ ಎಸ್ಥೆಟಿಕ್ ಆಗೇ ಇರಬೇಕು ಎಲ್ಲನೂ ಕೂಡ. ಚೆನ್ನಾಗಿ. ಹ್ಞೂ
ಅದು ಬಿಡು, ಅದು ಮಾಡ್ಕೊಳ. ಸೊ ಗೈಸ್, ಇಲ್ಲಿ ಮೆಹಂದಿ ಎಲ್ಲ ಹಾಕೊಂಡು ರೆಡಿ ಆಗ್ತಾ ಇದೀವಿ ನಾಳೆಗೆ.
ಹ್ಮ್
ಇದಂತೂ ನಾವು ಗುರುಪ್ರವೇಶಕ್ಕೆ ಆಗದೆ ಮಾಡ್ಕೊಂಡಿದ್ದ ಥರ ಆಗದೆ ಇದ್ರೆ ಸಾಕು. ಆ ಡಾಟ್ ಸಿಕ್ಕೊಳಕ್ಕೆ ಭಯ ಆಗ್ತಾ ಇದೆ ಗೈಸ್ ನಮಗೆ.
ಹಾಗಾಕ್ ಬಿಡಬಾರ್ದು. ಡಾಟ್ಸೇ ಬೇಡ ಬೇಡ ಅನ್ಸ್ತಾ ಇತ್ತು ನಂಗಂತೂ. ಯಪ್ಪ,
ನಮ್ಮ ಅಜ್ಜಿ ಅಲ್ಲಿ ನೋಡಿದ್ರೆ ಗುರುಪ್ರವೇಶದ ವ್ಲಾಗ್ ಹಾಕ್ಸ್ಕೊಂಡು ನೋಡ್ತಾವ್ರೆ,
ಹ್ಮ್ ನನ್ನನ್ನು ಹಿಡ್ದೇ ಇಲ್ಲ ಅಂತ ಅಂದ್ಬಿಟ್ಟು ನನ್ನ ಮೇಲೆ ಫೈಟು.
ಕೋಪ ಮಾಡ್ಕೊಂಡವ್ರು ನಮ್ಮ ಅಜ್ಜಿ, ಅವ್ರನ್ನ ಹಿಡ್ದಿಲ್ಲ ಅಂದ್ಬಿಟ್ಟು.
ನಾನು ಹೋಗೇ ಇಲ್ಲ ಆ್ಯಕ್ಚುಲಿ, ನಾನು ಹೋಗೇ ಇಲ್ಲ ತಾನೇರೆ.
ಹ್ಮ್ ಅಯ್ಯೋ, ಝೂಮ್ ಮಾಡಾಕಿದ್ದೀನಿ ಫುಲ್ಲು.
ನಾವು ಹೋಗೋಷ್ಟೊತ್ಕ ಲೇಟಾಗಿ ಹೋಗಿತ್ತು. ನಾವು ಹೋಗಿದ್ದೆ ಹನ್ನೆ ಹನ್ನೊಂದುವರೆಗೇನೋ ಗೃಹ ಪ್ರವೇಶಕ್ಕೆ.
ಸೊ ನಮ್ಮ ಅಜ್ಜಿ ಕೋಪ ಮಾಡ್ಕೊಂಡಿದ್ದಾರೆ ನನ್ನ ಹಿಡ್ದಿಲ್ಲ ಅಂತ.
ಹ್ಮ್ ದೀಪು ಹೆಂಗೋ ಹಿಡ್ದೋಳೆ ಸದ್ಯಕ್ಕೆ ಪುಣ್ಯಕ್ಕ, ಅದು ಖುಷಿಯಾಗಿ ನೋಡ್ತಾವ್ರ ಇವಾಗ. ತೋರಿಸ್ತೀಯ?
ಆಮೇಲೆ ಇವಾಗ ನಮ್ಮ ಅಕ್ಕನಿಗೆ ಇವಳು ಕಲರ್ ಪಲ್ಲವಿ ಕಲಾವಿದೆ, ಮೆಹಂದಿ ಕಲಾವಿದೆ.
ಚೆನ್ನಾಗಿ ಆಗ್ತಾಳೆ ಕಲಾವಿದೆ.
ಹಾ, ಅದು ಕಲಾವಿದೆನೆ ಅನ್ನೋದು.
ಹೌದು, ಇನ್ನೇನಂತ ಚೆನ್ನಾಗಿ ಆಗ್ತಾಳೆ.
ಕಲೆ ಕಲೆ.
ಹ್ಮ್ ನಂಗೂ ಮುಂಚೆ ಜಾಸ್ತಿ ಕ್ರೇಜ್ ಇತ್ತು ಮೆಹಂದಿ ಹಾಕೋದ್ರ ಮೇಲೆ ತಾನೇಲೆ.
ಹೆಂಗಿದೆ ಗೈಸ್ ಪ್ಲ್ಯಾನು? ಹಿಂಗೆ ಲೋಟಸ್ ಹಾಕೊಳೋದು ಚೆನ್ನಾಗಿದೆ ಅಲ್ವಾ?
ಸಖತ್ತಾಗಿದೆ, ಚೆನ್ನಾಗಿದೆ.
ಡಿಫ್ರೆಂಟ್ ಆಗಿ
ನೋಡಾಗ ಚೆನ್ನಾಗ್ ಅನಿಸ್ತೈತಾ?
ನನ್ ಕೈನೂ ಐತೈತೆ
ಬಲೆ ಚೆನ್ನಾಗೈತೆ ಅಮ್ಮು. ಸೊ ಗೈಸ್, ನಮ್ಮ ಚಿನ್ನಿ ಅವ್ರ ಮಮ್ಮ ನೇಲ್ ಮೆಹಂದಿ ನೋಡಿ ನಂಗೂ ಬೇಕು ನಂಗೂ ಬೇಕು ನಂಗೂ ಬೇಕು ಅಂತ ಇದ್ದಾಳೆ.
ಮೆಹಂದಿ ಚಿನ್ನಿ. ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾಳೆ, ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾಳೆ. ನನ್ ಮೆಹಂದಿ ನೋಡಿ.
ಸಕ್ಕತ್ತಾಗಿದೆ. ಲೈಫಲ್ಲೇ the best mehndi, ಲೈಫಲ್ಲೇ best mehndi. Thank you so much.
ಹೂವ ಸುಡ್ಬೇಕಂತ.
ಚೆನ್ನಾಗಿದೆ. ನಂಗಂತೂ ತುಂಬ ಪ್ರಿಟಿಯಾಗಿ ಅನ್ನಿಸ್ತು.
ಮುಂದೆ ಹಾಕೊಂಡ್ರೆ ಇನ್ನ ಚೆನ್ನಾಗಿ.
ಇದು ಕಂಪ್ಲೀಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ.
ಒಂದ್ ನೀಟಾಗಿ ತೋರಿಸು ಫಸ್ಟು.
ನೋಡೆ,
ಏ ಹಿಂಗೆ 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 ಅಂತಾನೆ ಇದೆಯಾ?
ಹಿಂಗೆ ನನಗೆ ಖುಷಿ ಪಟ್ಕೊಬೇಕು ನಾನು.
ಬಲೆ ಚೆನ್ನಾಗೈತೆ ಹೋಗಮ್ಮ. ಸಿಂಕ್.
ನೀನ್ ಹೆಂಗ್ ಆಡ್ತಾ ಇದ್ಯಾ?
ನಾನು ಹಂಗೆ.
ಹೆಂಗೈತ್ ಮನೆ? ಮುದ್ದು ತರ ಐತಿ. ಹಾಕಮ್ಮ.
ನೋಡಿ ಗೈಸ್, ಹಿಂಗೆ ನಾವು ಮಾಡ್ತಾ ಇರೋದು.
ಈ ಥರ ಪೆನ್ನಲ್ಲಿ ಬರ್ಕೊಂಬಿಡೋದು ಟಕ ಟಕ ಅಂತ, ಆಮೇಲೆ ಹಿಂದ್ಗಡೆ ಹಾಕ್ಬಿಡೋದು ಅಷ್ಟೆ.
ಫಸ್ಟು ಚೆನ್ನಾಗಿ ಹಿಂಗೆ ಬರ್ಕೊಂಡು ಇದ್ರ ಮೇಲೆ ಹಾಕ್ಬಿಟ್ಟು ಅಷ್ಟೆ.
ಸೋ ಸಿಂಪಲ್.
ಇವಳು ಪೂಜೆ ಮಾಡ್ತಾ ಇದ್ದಾಳೆ ನಮ್ಮ ಮನೆಯಲ್ಲಿ.
ಓ, ಇಷ್ಟೊತ್ತಿಗೆಲ್ಲ ನಮ್ಮ ಮನೇಲಿ ಮಲ್ಕೊಂಡಿರ್ತಾ ಇದ್ಲು, ಇವಾಗ ನೋಡ್ರಿ ಹೆಂಗ್ ನಕ್ರ ಮಾಡ್ತಾಳೆ.
ನಮಸ್ಕಾರ ಮಾಡ್ಕೊಳೋಣ. ಮಂಗಳಾರತಿ ಕೊಡು, ಮಂಗಳಾರತಿ ಕೊಡಿ.
ಬಿಡಕ್ಕ ಚೆನ್ನಾಗಿ.
ಚಾಮಿ ಕಪಡಪ್ಪ.
ನಾಳೆ ಸೋಪ್ ಹಾಕ್ತೀಯಲ್ಲ, ಸ್ವಲ್ಪ ಲೈಟ್ ಆಗ್ತದೆ.
ಪಾತ್ರೆ ಎಲ್ಲ ತೊಳಿಬೇಕು.
ಓಂ.
ಆ್ಯಂಡ್ ನನ್ನಂತೂ ನಮ್ಮ ಮಾವ ಅವ್ರ ಗೃಹ ಪ್ರವೇಶದಲ್ಲಿ ನಾನು ಹಾಕ್ಕೊಂಡಿದ್ದಂಥ ಫೇಸ್ ಮಾಸ್ಕ್ ಬಗ್ಗೆ ತುಂಬ ಜನ ಕೇಳಿದ್ರಿ. ಆ್ಯಂಡ್ ಅದರ ರಿಸಲ್ಟ್ಸು ಕೂಡ ತುಂಬಾ ಚೆನ್ನಾಗಿತ್ತು. ಸೊ that ಅದು ಆ್ಯಕ್ಚುಲಿ ವೀಕ್ಲಿ ಟ್ವೈಸ್ ಹಾಕ್ಕೋಬೇಕಾಗಿರೋದು ಅದನ್ನು.
ಎಲ್ರಿಗೂ ಸೂಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತ ಹೇಳ್ಬಿಡು. ನಾವು ನಮ್ಗೆ ಗೊತ್ತಿರೋದಿಲ್ಲ ಅದು, ನಾವು ತಗೊಂಡು ಹಾಕೊಂಡಿದ್ದೀವಿ.
ಹೌದಾ? ಹಾಂ, ಅಜ್ಜಿ ಫೋನ್ ಅಂತೆ ಕೊಡೋಗ ನಮ್ಮ ಮಮ್ಮಿಕ.
ಎಲ್ಲರಿಗೂ ಸೂಟ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ.
ಸೆನ್ಸಿಟಿವ್ ಸ್ಕಿನ್
ಹಾಂ, ಸೆನ್ಸಿಟಿವ್ ಸ್ಕಿನ್, ನಾನೇ ಸೂಪರ್ ಸೆನ್ಸಿಟಿವ್ ಸ್ಕಿನ್ ನಂದು. ಬಟ್ ಆದರೆ ನನಗೆ ಸ್ವಲ್ಪ ಇಚಿಂಗ್ ಆಯಿತು. ನೋಡಿಕೊಂಡು ನೀವು ರಿವ್ಯೂಸ್ ಎಲ್ಲ ನೋಡಿ ಆ್ಯಂಡ್ ನಿಮ್ಮ ಅದ್ರ ಬಗ್ಗೆ ತಿಳ್ಕೊಂಡು ಬೇಸಿಕಲಿ ಪ್ಯಾಚ್ ಟೆಸ್ಟ್ ಮಾಡಿಬಿಟ್ಟು ನೀವು ಅದನ್ನು ಹಾಕ್ಕೋಬೇಕಾಗತ್ತೆ.
ಪ್ಯಾಚ್ ಟೆಸ್ಟ್ ಮಾಡಿ ಗೈಸ್.
ಡೈರೆಕ್ಟಾಗೆಲ್ಲ ನೀವು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ನಾವು ಕೂಡ ಟೆಸ್ಟರ್ ಥರ ಪುಟಾಣಿದು ಹ್ಞೂ ಅಷ್ಟೇ ಯೂಸ್ ಮಾಡ್ಬೋದು.
ನಾವೇನು ಯೂಸ್ ಮಾಡಿದ್ದೀವಿ ಅದನ್ನು ಹೇಳಿದ್ದೀವಿ. ನಿಮಗೆ ಧೈರ್ಯ ಇದ್ದರೆ ಯೂಸ್ ಮಾಡ್ಕೊಳ್ಳಿ.
ಫೋರ್ಸ್ ಇಲ್ಲ ಆ್ಯಂಡ್ ಸಜೆಷನ್ನು ಇಲ್ಲ, ಏನಿಲ್ಲ.
ಅದು ನಿಮ್ಮ ಇದು ಯಾವುದೇ ಪ್ರಮೋಷನ್ ಅಲ್ಲ, ಏನೂ ಅಲ್ಲ.
ಹ್ಞೂ
ನಿಮ್ಗೆ ಇರಿಟೇಟಿಂಗ್ ಆದರೆ ನಾವೇನು ಮಾಡೋಕ್ಕಾಗಲ್ಲ. ನಿಮ್ಮ ಡರ್ಮಟಾಲಜಿಸ್ಟ್ನ ಸಜೆಷನ್ ಕೇಳಿಬಿಟ್ಟು ನೀವು ಯೂಸ್ ಮಾಡಿ, ಬೆಟರ್, ಗುಡ್ ಆಪ್ಷನ್ ಅದು.
ಬೆಟರ್ ಬೆಟರ್ ಅದು. ಹ್ಞೂ ಹೌದು, ಅದು ನನ್ನಂತೂ ಸಿಕ್ಕಾಪಟ್ಟೆನೆ ಸೆನ್ಸಿಟಿವ್ ಸ್ಕಿನ್, ಓಕೆನಾ. ನಾನು ಹಾಕ್ಕೊಂಡಿದ್ದ ತಕ್ಷಣ ನನಗೆ ಹೆಂಗೆ ಅಂದರೆ ವಿಪರೀತ ಜಾಸ್ತಿ ಸೂಜಿಗಳು ಬಂದು ಒಂದೇ ಸತಿ ಚುಚ್ಚದಂಗೆ ಅನ್ನಿಸ್ಬಿಡ್ತು ನನಗೇನೆ. ಒಂದ್ಸತಿ ನೀವು ಚೆಕ್ ಮಾಡಿ ನಿಧಾನಕ್ಕೆ ಪ್ಯಾಚ್ ಟೆಸ್ಟ್ ಎಲ್ಲ ಮಾಡಿಕೊಂಡು ಇನ್ವೆಸ್ಟ್ ಮಾಡಿ ತೊಗೋತೀನಿ ಅಂತಂದರೆ ಖಂಡಿತ ನೀವು ತೊಗೋಬೋದು. ಬಟ್ ಆದರೆ ವರ್ತ್ the price, ಸಿಕ್ಕಾಪಟ್ಟೆನೇ ಚೆನ್ನಾಗಿರುತ್ತೆ. ಇವಾಗ ಹಾಕ್ತಾ ಇದ್ದಾಳೆ ನನಗೆ. ನಾಳೆ ಶೂಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ that ಅದಕ್ಕೇ ಈ ಪ್ರಿಪ್ರೇಷನ್ಸ್ ಎಲ್ಲ ನಡೀತಾ ಇರೋದು. ಆ ಹಿಂದರ
ನಮ್ಮಮ್ಮು ಎಷ್ಟು ಚೆನ್ನಾಗಿ ಮೆಹಂದಿ ಹಾಕೋದು ಕಲ್ಕೊಂಬಿಟ್ಟಿದ್ದಾಳಂದರೆ ಅಷ್ಟು ಚೆನ್ನಾಗಿ ಹಾಕ್ತಾರೆ.
ನಂಗೆ ಭಯ ಆಗ್ತೈತೆ ದೀಪು.
ತಿರ್ಗಾ
ಪೂಜೆ ಮಾಡ್ದ
ಏನಾಗ್ತಾ ಇಲ್ಲ, ಏನಾಗ್ತಾ ಇಲ್ಲ.
ಇವಾಗ ಉರಿತಾ ಇಲ್ಲಲ್ಲ?
ನಂಗೆ ಕೊಡು, ಆರತಿ ಕೊಡು, ಅಕ್ಕಾಗ ಆರತಿ ಕೊಡು.
ಏನಾಗ್ತಾ ಇಲ್ಲ. ಅದು ಫಸ್ಟ್ ಟೈಮ್ ಬಹುಶ್ very light, very light sensation.
ನೀನೇ ಮಕ್ಸ್ಬೇಕು. Thank you. ಇವಾಗ ಆತಾಯ್ತಾ?
ಸ್ವಲ್ಪ
ಕುರ್ಮೇಲೆ ಹೋದ್ರೆ ಪರವಾಗಿಲ್ಲ ತಾನೇ?
ಹ್ಞೂ
ಅಜ್ಜಿ ಡೋರ್ ಕ್ಲೋಸ್ ಮಾಡ್ಕೊಂಡು ಹೋಗಂಗೆ.
ಕ್ಯಾರಿ ಮಾಡೋ ಋತಿಕಾ ಈಸ್ಕೊಳ್ಳು, ಎಷ್ಟು ಪಗ್ತವಳಲ್ಲ.
ಅದೇನದು? ಏಯ್ ಏಯ್ ಈಸ್ಕೊಳ ಈಸ್ಕೊಳ.
ಕೊಡಮ್ಮ, ಅದು ಆಯಿಂಟ್ಮೆಂಟ್ ಕಂದ.
ಏನಿಲ್ಲ, ಮೊನ್ನೆ ಜಾಸ್ತಿ
ಹಂಗಂತ ಅವ್ರಿಗೂ ಹಂಗೆ ಹೇಳಕ್ಕಾಗಲ್ಲ. ಅದು ನಮ್ಮ ಧೈರ್ಯ ಮೇಲೆ ನಾವು ಯೂಸ್ ಮಾಡ್ತಾ ಇದೀವಿ.
ಅಷ್ಟೇ. ಇದು ರೆಕಮೆಂಡೇಶನ್ ಅಂತೂ ಅಲ್ಲ, ನೀವು ಟೋಟಲಿ ನಿಮ್ಮ ಚಾಯ್ಸ್ ಇದೆ ಅಷ್ಟೆ.
ಯಾವ್ದಕ್ಕೂ ನೀವು ಡರ್ಮಟ್ನ ನೀವು ಸಜೆಷನ್ ಕೇಳೋದು ಒಳ್ಳೇದು ಅಂತ ನಾನು ಹೇಳ್ತೀನಿ.
ಹ್ಞೂ
ಕಾಸ್ಟ್ಯೂಮ್ ರಿಲೇಟೆಡ್ ಆಗೇನೋ ಫಸ್ಟ್ ನಾವು ಎಲ್ಲ ಪ್ಲ್ಯಾನ್ ಮಾಡಿದ್ವಿ, ಇದು ಹಾಕ್ಕೊಳ್ಳೋಣ ಅಂತೇಳಿ. ಬಟ್ ಆದರೆ ಗಣೇಶ ಹಬ್ಬ ಆಗಿರೋದ್ರಿಂದ ನಾವು ಯಾವತ್ತೂ ಗಣೇಶನ ಕೂರಿಸಿಲ್ಲ. ನಮ್ಮ ಮನೆಯಲ್ಲಿ ಆಗಿರ್ಬೋದು, ಹೇಮಂತ್ ಅವ್ರ ಮನೇಲಿ ಆಗಿರ್ಬೋದು, ನಮ್ಗೆ ಆ ಪದ್ಧತಿ ಇಲ್ಲ, ಓಕೆನಾ. ಆದರೂ ಕೂಡ ನಾವು ಗಣೇಶನ ತರೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ಒಂದು ಪುಟಾಣಿ ಗಣೇಶ, ಮಣ್ಣು ಗಣೇಶನ ತೊಗೊಂಡು ಬಂದು ಫೋಟೋಶೂಟ್ ಮಾಡಿ ನಾವು ವಿಸರ್ಜನೆ ಮಾಡಿಬಿಡೋಣ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಹೋದ್ವಿ ನಾನು ಹೇಮಂತ್ ಅವರು. ಇಲ್ಲೇ ನಮ್ಮೂರಿನ ಪಕ್ಕದಲ್ಲಿ ಒಂದು ಗಣೇಶ ಕನ್ಸ್ಟ್ರಕ್ಟ್ ಮಾಡೋರ್ದು ಮನೆ ಇತ್ತು, ಅಲ್ಲೋಗಿ ಡೈರೆಕ್ಟಾಗಿ ತೊಗೊಂಡ್ವಿ.
ಬ್ಯೂಟಿಫುಲ್ ಆಗಿ ಎಷ್ಟೊಂದು ಗಣೇಶಗಳು ಮಾಡಿದ್ದಾರೆ. ಇಲ್ಲಿ ಗೌರಿಗೆಲ್ಲ ಪೇಂಟ್ ಕೂಡ ಮಾಡ್ತಾ ಇದ್ದಾರೆ. ನಾವು ಈ ನನಗೆ ಈ ಸೈಜ್ ಗಣೇಶ ಬೇಕು ಸಾಕಾಗಿತ್ತು, ಅದು ತುಂಬ ದೊಡ್ಡದು ಅನ್ನಿಸ್ತು. ನಾನು ವೀಡಿಯೋ ಮಾಡ್ತಾ ಇದ್ದೆ. ಇಸ್ಕೊ.
ಮಣ್ಣಿನ ಇವೇ ತಗೊಂಡೋಗ್ರಿ. ಮಣ್ಣು ಗೌರಿದೇನು ಲೆಕ್ಕ ಇಲ್ಲ.
ಹೌದಾ?
ಇದು ಇದು ಇಡ್ಬೋದು.
ಹ್ಞೂ,
ಮಣ್ಣಿದ್ಕಿನ ಇದು ಶ್ರೇಷ್ಠ. ಎಲ್ಲೋ
ಸರಿ ಸರಿ.
ಇಲ್ಕ ಮತ್ತೆ ಎದ್ಬಿಡು, ಎದ್ಬಿಡಮ್ಮ.
ಗೌರಿ ಬರಲ್ಲ ಮಣ್ಣಂದಲೇ.
ಮುದ್ದು ಗಣೇಶ ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಬ್ಯೂಟಿಫುಲ್ ಆಗಿದೆ ಆ್ಯಕ್ಚುಲಿ.
ಏ, ಇದು ಕಲರ್ ಇಲ್ಲ.
ಇಲ್ಲಿ ನೋಡಿ, ಗೌರಿ ಪ್ರಿಪೇರ್ ಆಗ್ತಾ ಇದೆ.
ಚೆನ್ನಾಗದ ನಮ್ಮ.
ಸಕ್ಕದಾಗೈತೆ. ಇಲ್ಲಿ ಬೆಳಕಕ್ಕೀಕ ಅಲ್ಲಿ ಗೋಲ್ಡಿಂಗ್ ಮಾಡಿಸ್ಬಿಡಷ್ಟೆ.
ಅದೇ ನನಗೆ ಸ್ವಲ್ಪ ಗೋಲ್ಡ್ ಹಾಕ್ಬಿಡೋಣ ಇಲ್ಲಿ, ಗೋಲ್ಡ್ ಇಲ್ಲ ನೋಡಿ.
ನನಗಂತೂ ಖುಷಿನೋ ಖುಷಿ, ಯಾಕಂತಂದರೆ ಫಸ್ಟ್ ಟೈಮ್ ನಾವು ತೊಗೋತಾ ಇರೋದಲ್ವ, ಅದು ಒಂಥರ ಏನೋ ಆ ವೈಬೇ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಖುಷಿ ಕೂಡ ತುಂಬ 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 ಖುಷಿ ಆಯ್ತು ನನಗೆ.
ಹಾಂ, ಚೆನ್ನಾಯ್ತು.
ಹ್ಞೂ.
ಈ ಕಡೆ ತೋರಿಸು.
ಈ ಎಕಡ ಅವಿ.
ಎಷ್ಟಾಯ್ತಣ್ಣ?
ಹಾಂ.
ಗೋಳಿ ಮುದ್ದು ಗಣೇಶ ತೋರ್ಸಕ ನೋಡ್ರಿ, ಜಡೆ ಟ್ರೈ ಮಾಡಕ್ ಹೋಗಿ ಎಂತ ಜಡ ಹಾಕೋ ಇಂಥ ಜಡ. ಏ ಬೇಗ ಬರ್ರಿ, ಒಂದ್ ಗಂಟೆ ಆಯ್ತು. ಈ ನೋಸ್ ಪಿನ್ ಆ್ಯಕ್ಚುಲಿ ನನ್ನ ಎಂಗೇಜ್ಮೆಂಟ್ ಎಂಗೇಜ್ಮೆಂಟಲ್ಲಿ ತೊಗೊಂಡಿದ್ದು ಬೆಳ್ಳಿದು, ಇನ್ನೂ ಚೆನ್ನಾಗಿದೆ ಅದು. ಹಂಗಾಗಿ ನಾವು ಪ್ಲ್ಯಾನ್ ಮಾಡಿದ್ದೀವಿ ಬೆಳ್ಳಿ ದಿನ ಒಂದೆರಡು ಬೇರೆ ಬೇರೆ ಡಿಸೈನ್ಸ್ ತೊಗೊಳ್ಳೋಣ ಅಂತ ಹೇಳಿ. ಇದೆಲ್ಲ ಫೇಕ್ ಆರ್ಟಿಫಿಷಿಯಲ್ದು. ಇದೊಂದು ಚಿನ್ನದ್ದು.
ಒಡವೆನೂ ಫೇಕಾ?
ಹ್ಞೂ ಯಾಕೆ ಹೇಳು. ಇದು ನಮ್ಮಮ್ಮಂದು. ಇದು ಬಂದ್ಬಿಟ್ಟು ನಮ್ಮ ಮಮ್ಮಿ ನನಗೆ ಕೊಡ್ಸಿರೋ ಅಂಥದ್ದು. ಇದು ಸಪ್ರೇಟ್, ಅದು ಮೊನ್ನೆ ರೀಸೆಂಟಾಗಿ ತೊಗೊಂಡ್ರಲ್ಲ ಅದು ಇದು. ಆ್ಯಂಡ್ ಈ ಓಲೆ ಬಗ್ಗೆ ತುಂಬ ಜನ ಕೇಳ್ತಿದ್ರಲ್ಲ, ಇದು ಬಂದು ಎಂಟು ಗ್ರಾಮ್ ಇದೆ ಆ್ಯಕ್ಚುಲಿ, ಎರಡು ಸೇರಿ ಎಂಟು ಗ್ರಾಮ್ ಓಲೆ ಇದು. ಹಿಂದ್ಗಡೆ ಎಲ್ಲ ಟೊಳ್ ಡಿಸೈನೇ ಇರೋದು, ಇದರಲ್ಲಿ ಏನು ಫಿಲ್ಲಿಂಗ್ ಎಲ್ಲ ಏನೂ ಇಲ್ಲ. ಇದರಲ್ಲಿ ಟೊಳ್ ಡಿಸೈನ್ ಇರೋದ್ರಿಂದ ಎರಡು ಓಲೆ ಆರಾಮಾಗಿ ಎಂಟು ಗ್ರಾಮ್ಗೆ ಆಯಿತು. ತುಂಬಾ ಬ್ಯೂಟಿಫುಲ್ ಆಗಿದೆ. ಒನ್ ಆಫ್ my favourite ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಾವೆಲ್ಲ ಜ್ಯುವೆಲ್ಸು ಈ ಓಲೆ ತೊಗೊಂಡಿದ್ದು ನಾವು ಇಲ್ಲಿ ಅಡ್ರೆಸ್ ಐತೆ ಈ ಪ್ರವೀಣ್ ಜ್ಯುವೆಲ್ಲರ್ಸಲ್ಲೇ ನಾವು ಎಲ್ಲ ನನ್ನ ಮದುವೆ ಒಡವೆಗಳಾಗಿರ್ಬೋದು ಎಲ್ಲನೂ ಕೂಡ ಇಲ್ಲೇ ತೊಗೊಂಡಿದ್ದು. ನಾವು ಈ ರೀತಿ ಬಾಕ್ಸ್ ಕೂಡ ಕೊಟ್ಟಿರ್ತಾರೆ. ನನಗೆ ಈ ರೀತಿ ಇಟ್ಕೊಳಕ್ಕೆ ಇಷ್ಟ, ಓಕೆನಾ? ಏನಕ್ಕೆ ಅಂತಂದರೆ ಜ್ಯುವೆಲ್ಸು ಶೇಡ್ ಆಗಲ್ಲಂತೆ, ಆ್ಯಂಟಿಕ್ ಡಿಸೈನು ಶೇಡ್ ಆಗಲ್ಲ ಅಂತ ಹೇಳ್ಬಿಟ್ಟು. ಇದು ನನ್ನ ಬಳೆಗಳಿಗೆ ಕೊಟ್ಟಿದ್ದಂಥ ಬಾಕ್ಸ್ ಇದು, ಅದು ಕೂಡ ಹಾಗೆ ಇದೆ ನೋಡಿ ಹೆಂಗಿದೆ ಅಂತಂದ್ಬಿಟ್ಟು. ಫೇಕ್ ಅಂತೆ ಅದಂತೆ ಇದಂತೆ ಏನೇನೋ ಹೇಳ್ತಾರಲ್ಲ, ಹೇಳೋರು ಹೇಳ್ಕೊಳ್ರಿ, ನನಗೇನು ಪ್ರಾಬ್ಲಮ್ ಇಲ್ಲ ಅಷ್ಟೆ. ಆ್ಯಂಡ್ ಇದು ಒಡವೆಗಳನ್ನ, ಇದು ಥ್ರೆಡ್ ಬಂದ್ಬಿಟ್ಟು ಏನಕ್ಕೆ ಹಿಂಗಿದೆ ಅಂತಂದರೆ ನಾವು ಚೈನ್ ಹಾಕ್ಸ್ಲಿಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ. ಇವಾಗ ಯಾರು ಚೈನ್ ಹಾಕ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಚೈನ್ ಹಾಕ್ಸಿಲ್ಲ ಅಷ್ಟೇನೆ. ಇದನ್ನು ಬೇಕಂದರೆ ಯಾವಾಗ ಬೇಕೋ ಅವಾಗ ಚೇಂಜ್ ಮಾಡಿಸ್ಕೋಬೋದಲ್ವಾ, ಹಾಗಾಗಿ ಇದು ಶುಕಿ ಬಳೆಗಳು, ಇದು ಕೂಡ ಅಲ್ಲೇ ತಂದಿದ್ದು, ಪ್ರವೀಣ್ ಅಲ್ಲೇ ತಂದಿದ್ದು. ಅಲ್ಲಿ ಎಲ್ಲ ಒಡವೆಗಳು ಆಲ್ಮೋಸ್ಟ್ ಡಿಸೈನ್ ಮಾತ್ರ ರೇರ್ ಡಿಸೈನ್ಸ್ ಇರುತ್ತೆ ಆ್ಯಂಡ್ ಬ್ಯೂಟಿಫುಲ್ ಆಗಿರುತ್ತೆ. ಎಲ್ಲೂ ಅಷ್ಟು ರಿಪೀಟ್ ಆಗಿರಲ್ಲ, ಅದು ಆ ಥರ ಇರುತ್ತೆ. ಆದರೆ ಬಿಟ್ ಕಾಸ್ಟ್ಲಿ, ಖಂಡಿತ ಕಾಸ್ಟ್ಲಿ.
ದೀಪು ಬಂದು ನಮ್ಮ ಅತ್ತೆ ಸೀರೆನ ಉಟ್ಕೋತಾ ಇದ್ದಾಳೆ. ಅಂದರೆ ನನ್ನ ಎಂಗೇಜ್ಮೆಂಟಲ್ಲಿ ನಮ್ಮ ಅತ್ತೆ ಇದು ತೊಗೊಂಡಿದ್ದಿದ್ದು ನಮ್ಮದು ಪಲ್ಲವಿ ಅವ್ರ ಅಮ್ಮ, ಓಕೆನಾ. ಅವ್ರದನ್ನು ಉಟ್ಕೊಳಕ್ಕೆ ಡಿಸೈಡ್ ಮಾಡಿದ್ಲು. ಬ್ಲೌಸು ನಂದನ್ನು ಮಿಸ್ ಮ್ಯಾಚ್ ಮಾಡಿಕೊಂಡು ಉಟ್ಕೊಂಡ್ಲು. ಆ್ಯಂಡ್ ರಶ್ಮಿಗೆ ಬಂದು ನಾನು ನಮ್ಮ ಮನೆಯಿಂದ ರಿಸೆಪ್ಷನ್ಗೆ ಉಟ್ಕೊ ಚೌಟ್ರಿಗೆ ಹೋಗೋದು, ಮದುವೆ ಟೈಮಲ್ಲಿ ಚೌಟ್ರಿಗೆ ಹೋಗೋಕೆ ಉಟ್ಕೊಂಡಿದ್ದೆ ಒಂದು ಆರೆಂಜ್ ಸ್ಯಾರಿ, ಅದನ್ನು ಉಟ್ಕೊಳಕ್ಕೆ ಡಿಸೈಡ್ ಮಾಡಿದ್ಲು. ನನಗಂತೂ ನನ್ನ ಹತ್ರ ಇರೋ ಯಾವ ಸೀರೆನೂ ಉಟ್ಕೊಳಕ್ಕೆ ನಂಗೆ ಇಷ್ಟ ಇರಲಿಲ್ಲ.
ಟ್ರೆಂಡಿಂಗ್ ಮಾಡೋಣ
ಟ್ರೆಂಡಿಂಗ್ ಮಾಡೋಣ ಅಂತಂದ್ರೆ ಅದು ಅರ್ಧ. ಏ ಬಿಸಿಲು.
ಬಿಟ್ಕೊಂತೈತೆ. ಇದು ತುಂಬಾ ವರ್ಷದ ಸೀರೆ ಇದು.
ಏ ಇವಾಗ ಅದೆಲ್ಲ ಹೇಳ್ಬೇಕಾ? ರೆಡಿ ಆಗ್ರೆ ಬೇಗ ಗೈಸ್, ಸಾರಿ ಗೈಸ್, ನಾಳೆ ಹೇಳ್ತಾರೆ, ಟೈಮ್ ಆಗೋಗೈತೆ.
ಏ ಗುಲ್ಗಿ ಕುತ್ಕ.
ಕ್ಲಿಯರ್ ಆಗೈತಲ್ಲ ಗೈಸ್? ಸ್ವಲ್ಪ ಸಣ್ಣ ಆದ್ರೆ ನಾನು ಸಖತ್ತಾಗಿರ್ತೀನಿ ನೋಡು, ಕೃಷ್ಣ ಇದೀನಿ. ಇದೆಲ್ಲ ಕಡಿಮೆ ಆಗುತ್ತೆ.
ನೋಡಿದ್ರಲ್ಲ ನನ್ನ ಸೀರೆ ಕತೆ. ನಮ್ಮ ಅಜ್ಜಿದು ಒಂದು ನಲ್ವತ್ತು ವರ್ಷದ ಸೀರೆನ ಉಟ್ಕೊಂಡಿದ್ದೆ ನಾನು. ನಾವಿನ್ನೂ ಬೇಗ ರೆಡಿ ಆಗಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಬಟ್ ಆದರೆ ಓಕೆ, ಇದ್ದಿದ್ದು ಒನ್ ಅವರಲ್ಲಿ ಆ ಆ ಸರ್ಕಸ್ ಎಲ್ಲನೂ ಕೂಡ ಇನ್ನೊಂದು ಪಾರ್ಟಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಇದು ವಿಡಿಯೋ ತುಂಬಾ ಲೆಂತ್ ಆಯಿತು, ಹಾಗಾಗಿ ನಾನು ಸೆಕೆಂಡ್ ಪಾರ್ಟಾಗಿ ನಾನು ಟೂ ಡಿವಿಷನ್ ಮಾಡ್ಕೊಂಡಿದ್ದೀನಿ. ಪ್ರಿಪರೇಷನ್ ಒಂದು ಪಾರ್ಟಲ್ಲಿ ಬರುತ್ತೆ ಮತ್ತು ಫುಲ್ ವೀಡಿಯೋ ಇನ್ನೊಂದರಲ್ಲಿ ಬರುತ್ತೆ. ಆ ವಿಡಿಯೋದಲ್ಲಿ ನೀವು ಕೂಡ ತುಂಬಾ ಎಂಜಾಯ್ ಮಾಡ್ತೀವ ನಮ್ಮ ಸರ್ಕಸನ್ನು ನೋಡಿ. ಆ್ಯಂಡ್ ಫಸ್ಟು ಮೇಕಪ್ ಇಂಪಾರ್ಟೆಂಟ್, ಮೇಕಪ್ಪಲ್ಲಿ ಸ್ವಲ್ಪ ಟೈಮ್ ತೊಗೊಳುತ್ತೆ, ಹಾಗಾಗಿ ನಿಧಾನಕ್ಕೇ ಮಾಡಿದ್ವಿ, ಆದಷ್ಟು ನಿಧಾನಕ್ಕೇ ಮಾಡಿದ್ವಿ. ಹೇರ್ ಸ್ಟೈಲ್ನ ಆದಷ್ಟು ಸಿಂಪಲಾಗಿ ಇಟ್ಕೊಳ್ಳೋಣ ಅಂತೇಳಿ ಡಿಸೈಡ್ ಮಾಡಿಬಿಟ್ಟು ನಾಲ್ಕು ಕಾಲಿನ ಜಡೆ ಹಾಕೋಬಿಡೋಣ ಅಂಥೇಳಿ ಎಲ್ ಮೂರು ಜನನೂ ನಾಲ್ಕು ಕಾಲಿನ ಜಡೆ ಹಾಕ್ಕೊಂಡು ಹೂವು ಒಂದು ಮಿಸ್ ಆಯಿತು. ಬಟ್ ಆದರೆ ಮೇಕಪ್ ಎಲ್ಲನೂ ಕೂಡ ಹೇಗೆ ನಾನು ಯೂಶ್ವಲಿ ಬ್ರೈಡ್ಸ್ಗೆಲ್ಲ ಮಾಡ್ತೀನೋ ಅದೇ ಥರ ಲ್ಯಾಶಸ್ಸು ಮತ್ತು ಲೆನ್ಸ್ ಎಲ್ಲ ಏನೂ ಹಾಕಲಿಲ್ಲ. ಬೇಸಿಕ್ಕಾಗಿ I ಮೇಕಪ್ನ ಇಟ್ಕೊಂಡ್ವಿ. ಮೇಕಪ್ ಬೇಸನ್ನು ಮುಖಕ್ಕೆ ಎಲ್ಲ ನಾರ್ಮಲಾಗೇ ಬ್ರೈಡ್ ಥರನೇ ಮಾಡ್ಕೊಂಡ್ವಿ ನಾವು. ಎಷ್ಟು ಫ್ಲಾಲೆಸ್ಸಾಗಿ ಬಂದಿತ್ತು ಅಂತಂದರೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತಲೂ ಕೂಡ ನನಗೆ ಕಾಮೆಂಟಲ್ಲಿ ನೀವು ಫ್ರೀಯಾಗಿ ಕಮೆಂಟ್ ಮಾಡ್ಬೋದು, ಸೊ that ನನಗೆ ಒಂದು ಸಜೆಷನ್ ಸಿಕ್ದಂಗೆ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಶುಕಿ ಎದ್ಲು. ಶುಕಿ ಎದ್ದಿದ್ದಾದಮೇಲೆ ಸ್ಟಾರ್ಟ್ ಅವಳದು ಕಿತಾಪತಿಗಳು, ಅದು ನಂಗೆ ಬೇಕು, ಇದು ನಂಗೆ ಬೇಕು, ನಾನು ಮೇಕಪ್ ಹಾಕೊಬೇಕು, ಹಾಗೆ ಹೀಗೆ ಹೀಗೆ ಹಾಗೆ ಅಂತೇಳಿ ಸ್ಟಾರ್ಟ್ ಆಗಿಬಿಡತ್ತೆ.
ಲಾಸ್ಟ್ ವೀಡಿಯೋದಲ್ಲಿ ನಾನು ಶುಕ್ಕಿದು ಚಪಾತಿ ಮಾಡೋದೊಂದು ವೀಡಿಯೋ ಹಾಕಿದ್ದೆ. ಆ ಕ್ಲಿಪ್ಪಿಂಗ್ನ ನಾನು ಡಿಲೀಟ್ ಮಾಡಬೇಕು ಅಂತಿದ್ದೆ, ಅನ್ಫಾರ್ಚುನೇಟ್ಲಿ ಅದು ಹಾಗೇನೆ ಹಾಕ್ಬಿಟ್ಟಿದ್ದೀನಿ ನಾನು. ನನಗೆ ಗೊತ್ತಾಗಲಿಲ್ಲ ಎಡಿಟ್ ಮಾಡಬೇಕಾದ್ರೆ, ಅದು ಕಟ್ ಮಾಡಿದ್ದೆ, ಅದನ್ನು ಡಿಲೀಟ್ ಮಾಡೋಣ ಅಂಥೇಳಿ, ಬಟ್ ಆದರೆ ಅದು ಮಿಸ್ ಆಗಿ ಹಾಗೆ ಹಾಕ್ಬಿಡ್ತು. That's okay, ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಅದು ಆ್ಯಕ್ಚುಲಿ ನನ್ನ ಮಿಸ್ಟೇಕು. ಆ್ಯಂಡ್ ನಾನು ರೆಡಿ ಆಗೋಣ ಅಂಥೇಳಿ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಕೂಡ ಅಷ್ಟೇ, ಮೂರು ಜನನೂ ಆಲ್ಮೋಸ್ಟ್ ಒಂದೇ ಥರನೇ ರೆಡಿಯಾಗಿರೋದು. ದೀಪು ಮಾತ್ರ ದೀಪುಗೆ ಸೆಲ್ಫ್ ಮಾಡಿಕೊಂಡ್ಲು, ನಾನು ರಶ್ಮಿಗೂ ಮಾಡಿ ನಾನು ಮಾಡ್ಕೊಂಡೆ. ನಿಮಗೂ ಅಷ್ಟೇ, ಏನೇ ಬ್ರೈಡಲ್ ಕ್ವರೀಸ್ ಬೇಕು ಅಂತಂದರೂ ನನಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಇಲ್ಲಿ ನಂಬರ್ನ ಡಿಸ್ಪ್ಲೇ ಮಾಡ್ತಿರ್ತೀನಿ. ಆ್ಯಂಡ್ ನೀವು ನನಗೆ ಇನ್ಸ್ಟಾಗ್ರಾಮ್ ಮುಖಾಂತರನೂ ನೀವು ಕಾಂಟ್ಯಾಕ್ಟ್ ಮಾಡಿ, ಏನೇ ಮೇಕಪ್ ಕ್ವರೀಸ್ ಇದ್ರೂ ಕೂಡ ನೀವು ನನಗೆ ಮೆಸೇಜ್ ಮಾಡಬಹುದು, ಓಕೆನಾ? ಆ್ಯಂಡ್ ನೀವು ಕಾಲು ಕೂಡ ಮಾಡ್ಬೋದು. ನಾನು ಇಲ್ಲಿ ನಂಬರ್ನ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನಾನು ಅದನ್ನು ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನಾನು ಏನು ಪ್ಯಾಕೇಜಸ್ ಎಲ್ಲ ಏನು ಚೂಸ್ ಮಾಡ್ತೀನಿ, ಏನು ಚಾರ್ಜ್ ಮಾಡ್ತೀನಿ ಎಲ್ಲನೂ ಕೂಡ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಕಾಲ್ ಮುಖಾಂತರ, ಓಕೆನಾ? ಫಸ್ಟ್ ನಾನು ಸ್ಕಿನ್ನನ್ನು ಕ್ಲಿಯರ್ ಮಾಡೋಕ್ಕೆ ಇಷ್ಟ ನನಗೆ. ಮೇಕಪ್ಪಲ್ಲಿ ಏನು ರೂಲ್ಸ್ ಇಲ್ಲ, I makeup ಮಾಡಿ ಬೇಸ್ ಮಾಡಬೇಕು, ಬೇಸ್ ಮಾಡಿ I makeup ಮಾಡಬೇಕು, ಟೋಟಲಿ ನಿಮ್ಮ ಕಂಫರ್ಟ್ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಇದ್ದಾಗ ನಾವು ಫೇಸನ್ನು ಕ್ಲಿಯರ್ ಮಾಡಿ ಮತ್ತು ಹೈಯನ್ನು ಮಾಡಿಕೊಂಡ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಯಾಕಂದರೆ ಫಾಲೋಔಟ್ಸ್ ಇರುತ್ತೆ ಅಂತ ಹೇಳಿ ಫಸ್ಟ್ ಹೈಸ್ನ ಕ್ಲಿಯರ್ ಮಾಡ್ಕೋತಾರೆ. ನಾನು ಕೂಡ ಹೇಗೆ ನನಗೆ ಅನ್ನಿಸುತ್ತೋ, ನಂಗೆ ಹೇಗೆ ಕಂಫರ್ಟ್ ಅನಿಸುತ್ತೋ, ಒಂದೊಂದು ಸತಿ ಫಸ್ಟ್ ಹೈ ಬೇಸ್ ಮುಗಿಸ್ಕೊಂಡು ಮತ್ತೆ ಫೇಸಿಗೆ ಬರ್ತೀನಿ. ಒಂದೊಂದು ಸತಿ ಫೇಸ್ ಮುಗಿಸ್ಕೊಂಡು almost most of the times ನಾನು ಬೇಸ್ ಮುಗಿಸ್ಕೊಂಡೆ ನಾನು ಐಗೆ ಹೋಗೋದು. ನಂಗೆ ಅದೇ ತುಂಬ ಕ್ವಿಕ್ ಅನಿಸುತ್ತೆ, ಬೇಗ ಬೇಗ ಮಾಡ್ತೀನಿ ಅಂತ ನಂಗೆ ಅನಿಸುತ್ತೆ. ಸೊ that ನಾನು ಅದನ್ನೇ ಫಾಲೋ ಮಾಡೋದು. ನನ್ನ ಸೆಲ್ಫ್ಗೂ ಅಷ್ಟೇ ನಾನು ಅದನ್ನೇ ಫಾಲೋ ಮಾಡೋದು. ಇಲ್ಲಿ ಯೂಸ್ ಮಾಡಿರುವಂಥ ಎಲ್ಲ ಪ್ರಾಡಕ್ಟ್ಸ್ ಲಿಂಕು the ನೀವು ಕೇಳ್ತೀರಾ ಅಂತ ನನಗೆ ಗೊತ್ತು. ಬಟ್ ಆದರೆ ನಾನೊಂದು ಮೇಕಪ್ ವೀಡಿಯೋನ ಮಾಡಿದ್ದೀನಿ. ನನ್ನ ಟ್ರಾಲಿಯಲ್ಲಿ ಏನೇನಿದೆಯೋ ಎಲ್ಲನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದನ್ನು ನೀವು ಜಸ್ಟ್ ನೇಮನ್ನು ನೈಕಾದಲ್ಲಿ ಟೈಪ್ ಮಾಡಿದ್ರೆ ಸಾಕು, ನಿಮ್ಗೆ ಅಲ್ಲಿ ಸಿಗತ್ತೆ. ಸೊ that ನೀವು ಶಾಪ್ ಮಾಡ್ಕೋಬಹುದು. ಯಾಕಂತಂದರೆ ನಾನು ಪ್ರತಿಯೊಂದು ಲಿಂಕನ್ನು ಪ್ರೊವೈಡ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆ ಥರ ಟೈಮ್ ಬಂತು ಅಂತಂದರೆ ನಾನು ಅಷ್ಟು ಫ್ರೀಯಾಗಿದ್ದೆ ಅಂತಂದರೆ ಖಂಡಿತ ನಾನು ಎಲ್ಲ ಇರುವಂಥ ಪ್ರಾಡಕ್ಟ್ಸನ್ನು ಎಲ್ಲನೂ ಕೂಡ ಒಂದು ಸತಿ ಇನ್ಸ್ಟಾಗ್ರಾಮಲ್ಲಿ ನಾನು ಟ್ಯಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ that ನಾನು ನಿಮ್ಗೆ ಅಪ್ಡೇಟ್ ಮಾಡಿನೇ ಯೂಟ್ಯೂಬಲ್ಲೂ ಕೂಡ ಮಿಸ್ ಆಗಿಬಿಡ ಆಗಬಾರ್ದಲ್ವ. ಸೊ that ನಾನು ಇಲ್ಲೂ ಅಪ್ಡೇಟ್ ಮಾಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ದಿವಸ ನಾನು ಅದನ್ನು ಖಂಡಿತ ನಿಮಗೆ ಹೆಲ್ಪ್ ಮಾಡಿಕೊಡ್ತೀನಿ, ಓಕೆನಾ? ಆ್ಯಂಡ್ ನಾನು I ಮೇಕಪ್ಪನ್ನು ಆದಷ್ಟು ಬೇಸಿಕ್ ಬೇಸಿಕ್ ಮೇಕಪ್ I ಮೇಕಪ್ಪನ್ನು ಮಾಡ್ಕೋತಾ ಇದ್ದೀನಿ. ನನಗೆ ಪರ್ಸ್ನಲಿ ನಾನು ರೆಡಿ ಆಗಿರೋದ್ರಲ್ಲಿ ನನ್ನ ಫೇವ್ರೆಟ್ ಲುಕ್ ಬಂದುಬಿಟ್ಟು ನನ್ನ ಸೀಮಂತಮ್ ಲುಕ್ಕು ನಂಗೆ ತುಂಬ ಇಷ್ಟ ಆಗುತ್ತೆ. ಇವತ್ತು ನೋಡ್ತಿದ್ರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ, ನಾನು ಮತ್ತೆ ಮತ್ತೆ ಮಾಡ್ಕೊಳ್ಳೋಣ ಅಂತ ಅನ್ಸುತ್ತೆ. ಆ ಗ್ಲೋ ಆ ಸೀಮಂತದಲ್ಲಿ ಅಂದರೆ ಪ್ರೆಗ್ನೆನ್ಸಿ ಗ್ಲೋ ಅಂತೂ ಖಂಡಿತ ಮತ್ತೆ ಮತ್ತೆ ಬರಲ್ಲ, ಮತ್ತು ಪ್ರೆಗ್ನೆಂಟ್ ಆದ್ರೇ ಅದು ಬರೋದು. ನಂಗೆ ಅದು ತುಂಬ ಇಷ್ಟ ಆಗುತ್ತೆ. ಆ ಜ್ವೆಲ್ಸ್ ಆಗಿರ್ಬೋದು, ಸೀರೆ ಆಗಿರ್ಬೋದು, ನಾನು ರೆಡಿಯಾಗಿರೋ ರೀತಿ ಆಗಿರ್ಬೋದು, ಎಲ್ಲನೂ ಕೂಡ my personal favourite. And ಅದು ನನಗೆ ರಿಗ್ರೆಟ್ಸೇ ಇಲ್ಲ ಅದರಲ್ಲಿ, ನಂಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ಸ್ ಇದೆ. ನಂಗೆ ತುಂಬ ಇಷ್ಟ ಆಯಿತು ನನ್ನ ಸೀಮಂತಮ್ ಬಂದುಬಿಟ್ಟು.
ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ಓಕೆನಾ? ಆ್ಯಂಡ್ ಇಷ್ಟು ಆ್ಯಂಡ್ ಮೇಕಪ್ ಎಲ್ಲ ರೆಡಿ ಆದ್ವಿ. ಇದನ್ನೆಲ್ಲ ಮುಗಿಸೋಷ್ಟ್ರಲ್ಲೇ ನಾವು around four three thirty four ಆಗಿಬಿಟ್ಟಿತ್ತು. ಈ ವಿಡಿಯೋನ ನಾವು ಶೂಟ್ ಮಾಡಿದ್ದು ಬಂದು August twenty fifth twenty second ಈ ಈ ರೀತಿ ಆಗಸ್ಟ್ ಎಂಡಿಂಗಲ್ಲಿ ನಾವು ಇದನ್ನು ಶೂಟ್ ಮಾಡಿದ್ದು. ವೀಡಿಯೋಸ್ನ ಪೋಸ್ಟ್ ಮಾಡಿದೆ, ಫೋಟೋಸ್ನ ಪೋಸ್ಟ್ ಮಾಡಿದೆ ಇರೋಕ್ಕಂತೂ ಖಂಡಿತ ನನ್ನ ಕೈಯಲ್ಲಿ ಸ್ವಲ್ಪ ಕಷ್ಟ ಆಯಿತು. ಬಟ್ ಆದರೂ it's okay, ಇರಬೇಕು, ನಾವು ಗಣೇಶ ಹಬ್ಬಕ್ಕೆ ಅಂತ ಶೂಟ್ ಮಾಡಿದ್ದು ಅಂತ ಹೇಳಿ ನಾನೇ ಸಮಾಧಾನ ಮಾಡಿಕೊಂಡು ಸೈಲೆಂಟಾಗಿದ್ವಿ. ಆ್ಯಂಡ್ ಫೈನಲಿ ಆ ಡೇ ಬಂತು. ನಾನೀಗ ವೀಡಿಯೋಸ್ನ ಒಂದು ವೀಡಿಯೋ ಏನೋ ರೀಲಲ್ಲಿ ನಾನು ಒಂದು ಪೋಸ್ಟ್ ಮಾಡಿದ್ದೀನಿ. ಅದಾದಮೇಲೆ ವ್ಲಾಗನ್ನೇ ನಾನು ಎಡಿಟ್ ಮಾಡಿಬಿಟ್ಟು ಈಗ ಪೋಸ್ಟ್ ಮಾಡ್ತಾ ಇರೋದು. ಆ್ಯಂಡ್ ನಂಗೆ ತುಂಬ ಖುಷಿಯಾಗಿ ಆಯಿತು. ಯಾಕಂತಂದರೆ ನಾವು ಫಾರ್ the first time ನಾವು ಮೂರು ಜನನೂ ಸೇರಿ ಒಂದು ಫೆಸ್ಟಿವ್ಗೆ ಅಂತೇಳಿ ನಾವು ರೆಡಿಯಾಗಿ ಶೂಟನ್ನು ಮಾಡಿದ್ದು. ಇನ್ನೂ ಇನ್ನೂ ಅಪ್ಕಮಿಂಗ್ ಫೆಸ್ಟಿವ್ಸ್ಗೆ ಖಂಡಿತ ದೀಪಾವಳಿಗೆ ಅದು ಇದು ಎಲ್ಲನೂ ಕೂಡ ಪ್ಲ್ಯಾನ್ ಮಾಡೋಣ ಅಂತಿದ್ದೀನಿ. ಆ್ಯಂಡ್ ಈ ಈ ರೀತಿ ಶೂಟ್ಸ್ ಮಾಡೋದ್ರಿಂದ ನಮಗೂ ಕೂಡ ಮೆಮೊರೀಸ್ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ. ಜೊತೆಗೆ ಆ್ಯಂಡ್ ಅದು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಅದು ನಾವು ಮಾಡಿಕೊಂಡು ನಾವು ಕ್ಲಿಕ್ ಮಾಡ್ಕೊಳ್ಳೋಂಥ ಪಿಕ್ಚರ್ಸು ನಂಗೆ ತುಂಬ ಇಷ್ಟ ಆಯಿತು ಈ ರೀತಿ. ಆ್ಯಂಡ್ ನಮಗೂ ಕೂಡ ತುಂಬ ಪೀಸ್ ಅನಿಸುತ್ತೆ, ಜೊತೇಲಿ ಫ್ಯಾಮಿಲಿ ಜೊತೆಲೆಲ್ಲ ಟೈಮ್ ಸ್ಪೆಂಡ್ ಮಾಡ್ದಂಗೆ ಅನಿಸುತ್ತೆ, ನಾವು ತುಂಬ ಮಾತಾಡ್ದಂಗೂ ಕೂಡ ಅನಿಸುತ್ತೆ. ನಾವಂತೂ ಸಿಕ್ಕಾಪಟ್ಟೆನೇ ಫನ್ನಾಗಿ ತುಂಬಾ ಎಂಜಾಯ್ ಮಾಡಿದ್ವಿ. ರೆಡಿ ಆಗೋದನ್ನು ಆಗಿರ್ಬೋದು, ನಾನು, ದೀಪು, ರಶ್ಮಿ ಜೊತೆಲಿ ಪಲ್ಲವಿ ಬೇರೆ, ಪಾಪ ಅವಳು ಎಲ್ಲ ಫೋಟೋಸ್ನು ಅವಳೇ ಕ್ಯಾಪ್ಚರ್ ಮಾಡಿದ್ದು. ಅದನ್ನು ಪಾರ್ಟ್ ಟೂ ಅಲ್ಲಿ ನೀವು ನೋಡ್ತೀರಾ. ತುಂಬ ಬ್ಯೂಟಿಫುಲ್ಲಾಗಿ ಅವಳು ವೀಡಿಯೋಸ್ನ ಮಾಡಿಕೊಟ್ಟು ನಮಗೆ. ಆ್ಯಂಡ್ ಹೇಮಂತ್ ಅವರು ಕೂಡ ಕ್ಯಾಪ್ಚರ್ ಮಾಡಿಕೊಟ್ರು, ನಂದನ್ನು ಕ್ಯಾಪ್ಚರ್ ಮಾಡಿಕೊಟ್ರು. ನಮ್ಮ ಮೂರು ಜನದನ್ನು ಬಂದು ಪಲ್ಲವಿನೇ ಎಲ್ಲ ಕ್ಯಾಪ್ಚರ್ ಮಾಡಿದ್ದು. ಯಾವುದೋ ಒಂದೋ ಎರಡೋ ಏನೋ ಹೇಮಂತ್ ಅವ್ರು ಕ್ಯಾಪ್ಚರ್ ಮಾಡಿದ್ರು ಅಷ್ಟೇನೆ. ಅವ್ರು ಶುಕಿನ್ ನೋಡ್ಕೊಳೋಷ್ಟ್ರಲ್ಲೇ ಅವ್ರ ಟೈಮ್ ಆಗೋಯ್ತು. ಅದು ಅಲ್ಲದೆ ನೆಕ್ಸ್ಟ್ ಡೇ ಕೃಷ್ಣ ಜನ್ಮಾಷ್ಟಮಿ ಬೇರೆ ಇತ್ತು. ಹಾಗಾಗಿ ಅವಳು ಕೂಡ ರಾಧೆ ಥರ ಅವ್ರ ಅತ್ತೆಯವ್ರ ಜೊತೆಯಲ್ಲಿ ಅವಳು ರೆಡಿ ಮಾಡಿಸ್ಕೊಂಡು ದೇವಸ್ಥಾನ ಹತ್ರ ಬಂದಿದ್ಲು ಫೋಟೋಶೂಟ್ ಮಾಡೋಕ್ಕೆ. ಅದೆಲ್ಲನೂ ಕೂಡ ನಾನು ಪಾರ್ಟ್ ಟೂ ಅಲ್ಲಿ ನಾನು ನಿಮಗೆ ತೋ
ಆ್ಯಂಡ್ ಫೈನಲಿ ಮೇಕಪ್ ಅಂತೂ ಮುಗೀತು. ಪ್ರಿಟಿಯಾಗಿ ಏನೋ ಕಾಣಿಸ್ತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ನೀವು ಕೂಡ ನನಗೆ ಕಾಮೆಂಟಲ್ಲಿ ಹೇಳಿ. ಆ್ಯಂಡ್ ಬನ್ನಿ, ನೆಕ್ಸ್ಟು ಸ್ಯಾರಿ ಡ್ರೇಪ್ ಮಾಡ್ಕೋಬೇಕು, ಹೇರ್ ಸ್ಟೈಲ್ ಮಾಡ್ಕೋಬೇಕು. ಹೇರ್ ಸ್ಟೈಲ್ ಪಟ ಪಟ ಅಂತ ಮಾಡ್ಕೊಂಬಿಡ್ತೀನಿ. ನಮಗೆ ಅರ್ಧ ಕೆಲಸ ಮುಗ್ದಂಗೆ ಸ್ಟಿಕ್ಕರ್ ಇಟ್ಕೋಬೇಕು. ಎಲ್ಲ ಸಿಗ್ಬಿಡ್ಸ ಪಚಮ್ಗೆ ಕೂಡ ಕೂಡ ಇತ್ತಕ್ಕೆ. ಮೇಕಪ್ ಅಂತೂ ಬ್ಯೂಟಿಫುಲ್ ಆಗಿದೆ, ನೀಟಾಗಿ ಸೆಟ್ ಆಗೋಯ್ತು ರಶು.
ನಾವು ಮೂರು ಜನ ಜೊತೇಲಿ ಸೇರಿದ್ರೆ ಸಾಕು, ನಿಂದು ಅದು ಇದು ಇದು ಅದು ಎಲ್ಲಿಲ್ದಿರೋ ಕತೆಗಳೆಲ್ಲ ಬಂದ್ಬಿಟ್ಟಿರತ್ತೆ. ಅಷ್ಟು ಮಾತಾಡ್ತಿರ್ತೀವಿ. ಟೀಸಿಂಗ್ ಅಂತೂ ನಡೀತಾನೆ ಇರುತ್ತೆ ಅಲ್ಲಿ. ನನ್ನ ಕಾಲು ಅವಳು ಎಳೆಯೋದು, ಅವಳ ಕಾಲು ನಾನು ಎಳೆಯೋದು, ಈ ರೀತಿ ನಡೀತಾನೆ ಇರುತ್ತೆ ಚಿಟ್ ಚಾಟ್ ಸೆಷನ್ಸು. ಆ್ಯಂಡ್ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love. ಹೀಗೆ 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 ಸಪೋರ್ಟ್ ಮಾಡ್ತಾಯಿರಿ. ಬಾಯ್.